ಬಿಟಿಡಿಎ ಕಚೇರಿಯಲ್ಲಿ ಶಾಸಕ ಎಚ್ ವೈ ಮೇಟಿ ಅವರು ಬಿಟಿಡಿಎ ಸಭಾಪತಿ ಸ್ಥಾನವನ್ನು ಸಹಿ ಮಾಡುವ ಮೂಲಕ ಕಚೇರಿಯಲ್ಲಿ ಅಧಿಕಾರ ಸ್ವೀಕರಿಸಿದರು. ಬಿಟಿಡಿಎ ಆವರಣದಲ್ಲಿ ನಡೆದ ವೇದಿಕೆಯ ಸಾರ್ವಜನಿಕ ಕಾರ್ಯಕ್ರಮದಲ್ಲಿ ಪದಗ್ರಹಣ ಮಾಡಿ ಶಾಸಕರು ಮಾತನಾಡಿ, ಸೂಕ್ತ ದಾಖಲು ಇದ್ದಲ್ಲಿ ಯಾವುದೇ ಹಣ ಇಲ್ಲದೆ ಸಂತ್ರಸ್ತರಿಗೆ ಕೆಲಸ ಮಾಡಿಕೊಡಲಾಗುವುದು. ಏಜೆಂಟರ್ ಇಲ್ಲದೆ ನೇರವಾಗಿ ಕೆಲಸ ಮಾಡಿಕೊಡಲಾಗುವುದು. ಅಧಿಕಾರಿಗಳು ಸಹ ವಿನಾಕಾರಣ ವಿಳಂಬ ಮಾಡಿದ್ದಲ್ಲಿ ನೇರವಾಗಿ ಬಂದು ನನ್ನನ್ನು ಕಾಣಿರಿ ಎಂದು ಹೇಳಿದ ಶಾಸಕರು, ಕೊಟ್ಟೆ ದಾಖಲೆ ಸೃಷ್ಟಿ ಮಾಡಿದರೆ ಕಾನೂನಿನ ಕ್ರಮ ಜರುಗಿಸಲಾಗುವುದು. ಸೂಕ್ತ ದಾಖಲೆ ಇಲ್ಲದೆ ನಿವೇಶನ ಸೇರಿದಂತೆ ಯಾವುದೇ ಕೆಲಸ ಮಾಡುವುದಿಲ್ಲ ಎಂದು ಹೇಳುವ ಮೂಲಕ ಏಜೆಂಟರಿಗೆ ಹಾಗೂ ಅಧಿಕಾರಿಗಳಿಗೆ ಪರೋಕ್ಷವಾಗಿ ಎಚ್ಚರ ನೀಡಿದರು. ಬಿಟಿಡಿಎ ವತಿಯಿಂದ ಆಗಬೇಕಾದ ಅಭಿವೃದ್ಧಿ ಕಾಮಗಾರಿ ತೀವ್ರಗತಿಯಲ್ಲಿ ಆಗಲು ಒತ್ತು ನೀಡಲಾಗುವುದು. ಮೂರನೇ ಯೂನಿಟ್ದಲ್ಲಿ ಮೂಲಭೂತ ಸೌಕರ್ಯ ಒದಗಿಸಲು ಆದ್ಯತೆ ನೀಡಲಾಗುವುದು. ಮೂರನೇ ಯೂನಿಟ್ದಲ್ಲಿ ಸಂತ್ರಸ್ತರಿಗೆ ನಿವೇಶನ ಹಂಚಿಕೆ ಮಾಡಲು ಕ್ರಮ ವಹಿಸಲಾಗುವುದು ಎಂದು ಹೇಳಿದರು. ಈ ಸಂದರ್ಭದಲ್ಲಿ ಜಿಲ್ಲಾಧಿಕಾರಿ ಶ್ರೀಮತಿ ಕೆಎಂ ಜಾನಕಿ, ಜಿಲ್ಲಾ ಪಂಚಾಯತ್ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿ ಶಶಿಧರ್ ಕುರೇರ್, ಎಸ್ಪಿ ಅಮರನಾಥ್ ರೆಡ್ಡಿ, ಉಪವಿಭಾಗಾಧಿಕಾರಿ ಶ್ವೇತಾ ಬಿಡಿಕರ್, ಡಿಸಿಸಿ ಬ್ಯಾಂಕಿನ ಅಧ್ಯಕ್ಷರಾದ ಅಜಯ್ ಕುಮಾರ್ ಸರನಾಯಕ್, ಕಾಂಗ್ರೆಸ್ ಪಕ್ಷದ ಜಿಲ್ಲಾಧ್ಯಕ್ಷರಾದ ಎಸ್ಜಿ ನಂಜನಮಠ್ ಸೇರಿದಂತೆ ಇತರರು ಉಪಸ್ಥಿತರಿದ್ದರು.
ಹಾಗಾಗಿ ಸ್ವಲ್ಪ ಸೈಟು ನೀವು ತಗೊಳ್ಳೋಕೆ ಪ್ರಾಮಾಣಿಕ ಪ್ರಯತ್ನ ಮಾಡಿ. ಆ ಕಾನೂನಾತ್ಮಕ ಇದ್ದರೆ ನೀವು ಯಾರ ಹತ್ರ ಹೋಗೋದು ಅವಶ್ಯಕತೆ ಇಲ್ಲ, ಯಾರಿಗೆ ಆಸೆ ಆಕಾಂಕ್ಷೆ ತೋರುವ ಅವಶ್ಯಕತೆ ಇಲ್ಲ, ಯಾರನ್ನೇ ಏಜೆಂಟ್ ಇಡುವಂಥ ಅವಶ್ಯಕತೆ ಇಲ್ಲ. ನೇರವಾಗಿ ಬರ್ರಿ, ನೇರವಾಗಿ ನಾವು ಕೆಲಸ ಮಾಡಿಕೊಡ್ತೀವಿ. ನಮ್ಮಲ್ಲಿ ಅಧಿಕಾರಿಗಳದಾರ, ಯಾರು ಅಧಿಕಾರಿಗಳು ಅಡ್ಡು ಬಂದು ನಿಮಗೆ ಆಗೋದಿಲ್ಲ ಬರೋದಿಲ್ಲ ಅಂದರೆ ನೇರವಾಗಿ ಬನ್ನಿ. ಬೇಕಾದ ಸ್ಥಿತಿ ಮಾಡೋಕ್ಕಾಗೋದಿಲ್ಲ. ನಾ ಈಗ ಸ್ಪಷ್ಟವಾಗಿ ಹೇಳ್ತೀನಿ, ಕಾನೂನಾತ್ಮಕವಾಗಿ ತರಬೇಕು. ಯಾವುದೋ ಒಂದು ನಾರ್ಮ್ಸ್ ಇದೆ, ನೀವು ಯಾವ ಇಸ್ವಿಯಲ್ಲಿ ವೋಟರ್ಸ್ ಇರಬೇಕು, ಯಾವ ಇಸ್ವಿಯಲ್ಲಿ ಬಾಟಿಗೆದಾರರಿರಬೇಕು, ಅವೆಲ್ಲವನ್ನು ನೀವು ಕರೆಕ್ಟಾಗಿ ತಂದು ಕೊಟ್ಟಂದ್ರೆ ನಿಮಗೆ ಪ್ರಾಮಾಣಿಕವಾಗಿ ಒಂದು ರೂಪಾಯಿನೂ ಖರ್ಚು ಮಾಡಲಾರ್ದ ನಿಮ್ಮ ಸೈಟ್ಗಳನ್ನು ನಾವು ಕೊಡ್ತೀವಿ. ಮತ್ತು ಏಜೆಂಟ್ರು ತರಬೇಡ್ರಿ, ಯಾರಿಗೂ ಮಾತು ಕೇಳಬೇಡ್ರಿ.
ಪ್ರಾಮಾಣಿಕವಾಗಿ ನಾವು ಕೊಡ್ತೀವಿ. ಮತ್ತು ಕೊಟ್ಟು ಕಾಗದ ಕೊಡೋರು ಅದಾರ, ಕೊಟ್ಟು ಕಾಗದ ಮಾಡಿಕೊಡೋರು ಅದಾರ, ಕೊಟ್ಟು ಕಾಗದ ಮಾಡಿಕೊಡೋರು ಅದಾರ ಅಂತ ತಿಳ್ಕೊಂಡು ಆ ಕೊಟ್ಟು ಕಾಗದ ತಂದ್ರೆ ನಾವು ಕೊಡೋದಿಲ್ಲ. ಅಕಸ್ಮಾತ್ ಕೊಟ್ಟು ಕಾಗದ ನೀವು ಯಾರಾದರೂ ಮಾಡಿದ ಆದ್ರೆ ನಾವು ಪೊಲೀಸ್ ಕಂಪ್ಲೇಂಟ್ ಕೊಡ್ತಾ ಇದ್ದೀವಿ. ಸ್ಪಷ್ಟವಾಗಿ ಹೇಳ್ತೀವಿ ನಾವು. ಮಾಡ್ಕೊಂಡ್ಬಂದು ಬಂದಿದ್ದ ಕರೆ ಆದ್ರೆ ಮಾಡಿದವರು ಮಾಡಿಕೊಟ್ಟವರು ನಿಮಗೆ ಪನಿಷ್ಮೆಂಟ್ ಆಗುತ್ತೆ. ಅದು ದಯಮಾಡಿ ಅದಕ್ಕೆ ಮಾಡಬೇಡ್ರಿ, ಅನ್ಯಾಯವಾಗಿ ತಗೋಬೇಡ್ರಿ. ಇದು ಸಂತ್ರಸ್ತರ ಜಾಗ, ಒಳಗಡೆ ಜನರಿಗೆ ಇದು ಸಂತ್ರಸ್ತರ ಜಾಗ, ಸಂತ್ರಸ್ತರಿಗೆ ಕೊಡಬೇಕು ನಾವು, ಬೇರೆಯವರು ಕೊಡೋಕೆ ನಾವು ಇದು ಮಾಡ್ತಾ ಇಲ್ಲ. ಅದಕ್ಕೆ ನೀವು ದಯಮಾಡಿ ಯಾರಾದರೂ ಅಂಥದ್ರಲ್ಲಿ ಮಾಡಲಾರ್ದ ನೇರವಾಗಿದ್ದರೆ ನೇರವಾಗಿ ಬಂದು ಕಡಿಮೆ ಕೆಲಸ ಆಫೀಸ್ನಿಂದ ಕೆಲಸ ತಗೋ.